ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ vlog Sunday vlog ಆಗಿರುತ್ತೆ. ಏನಂತ ಅಂದರೆ ಇನ್ನೂ ಬೆಳಕು ಕೂಡ ಆಗಿಲ್ಲ. ಆಲ್ರೆಡಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ದಿನ ಪ್ರತಿದಿನ 4:30ಗೆಲ್ಲ ಎದ್ಬಿಡ್ತೀನಿ. ಎದ್ಬಿಟ್ಟು ಈ ಥರ ಕಸ ಎಲ್ಲ ಗುಡಿಸ್ಕೊಂಡು, ಮನೆಯೆಲ್ಲ ಒರೆಸ್ಕೊಂಡು, ಹೊಸ್ಲಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು, ಹೂವು ಎಲ್ಲ ಇಟ್ಕೊಂಡು ಆರಾಮಾಗಿ ಕೂತ್ಕೊಂಡಿದ್ದೀನಿ. ಇನ್ನು ಥೈರಾಯ್ಡ್ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬಿಸಿನೀರೆಲ್ಲ ಕುಡ್ಕೊಂಡು ಆರಾಮಾಗಿ ಕೂತಿದ್ದೀನಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಇದಂತೂ ರೋಟೀನ್ ಕಂಪಲ್ಸರಿ ಆಗಿರುತ್ತೆ ನನ್ನ ಮಾರ್ನಿಂಗ್ ರೋಟೀನು. ಇನ್ನು ಅಡುಗೆ ಮನೆಗೆ ಹೋಗಬೇಕು ಅಂತ ಅಂದರೆ ನಾನೊಂದು 6 ಗಂಟೆ ಹಂಗೆ ಹೋಗ್ತೀನಿ ಅಷ್ಟೇ ಅಡುಗೆ ಮನೆಗೆ. ಇನ್ನು 4 ಜನಕ್ಕಲ್ವಾ ತಿಂಡಿ ಮತ್ತು ಊಟ ಅಡುಗೆ ಮಾಡ್ಕೊಳ್ಳೋದು, ಅದೇನು ಜಾಸ್ತಿ ಟೈಮ್ ಏನು ಹಿಡಿಯಲ್ಲ, ಸಾಕು ಒಂದು ಅರ್ಧ ಮುಕ್ಕಾಲು ಗಂಟೆಲೇ. ಅಂದರೆ ನಾನು ನಿನ್ನೆ ರಾತ್ರಿಯೇ ಎಲ್ಲ ಥಿಂಕ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಏನು ನಾಳೆ ತಿಂಡಿಗೆ ಏನು ಪ್ರಿಪೇರ್ ಮಾಡಬೇಕು ಮತ್ತು ಮಧ್ಯಾಹ್ನ ಊಟಕ್ಕೆ ಏನು ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಹಾಗಾಗಿ ಜಾಸ್ತಿ ತಲೆಗೆ ಯೋಚನೆ ಇರಲ್ಲ. ಇನ್ನೇನು ಎಲ್ಲ ರೆಡಿಯಾಗಿರುತ್ತಲ್ವ, ಹಾಗೆ ಪಟ್ಟಂತ ಹೋಗಿ ಪಟ್ಟಂತ ಮಾಡ್ಕೊಳ್ಳೋದಷ್ಟೇ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಂತಂದರೆ ಮಾರ್ಕೆಟ್ಗೆ ಹೋಗ್ತೀನಲ್ವ ನಾನು, ಇವತ್ತು ಆಲ್ರೆಡಿ ಮಾರ್ಕೆಟ್ಗೆ ಹೋಗಬೇಕು ಬಿಡಿ. ನಾನು ಹೋಗ್ಬಿಟ್ಟು ಬಂದಾದಮೇಲೆ ನಾನು ಯಾವ ಥರ ತರಕಾರಿನ ಫ್ರೆಶ್ಶಾಗಿ ಇಟ್ಕೋತೀನಿ ಆ್ಯಂಡ್ ನಾನು ಜಾಸ್ತಿ ಮಾರ್ಕೆಟ್ಗೆ ಅಂದರೆ ಒಂದು 10 ದಿನ 15 ದಿನಕ್ಕೆ ಹೋಗ್ತೀನಿ. ಅಂದರೆ ಅದೆಲ್ಲ ಫುಲ್ ಕ್ಲಿಯರ್ ಖಾಲಿ ಆಗೋವರೆಗೂ ನಾನು ಹೋಗೋಕ್ಕೆ ಹೋಗಲ್ಲ. ಇಲ್ಲಂತೂ ಮನೆ ಹತ್ರ ಅಂತೂ ಎಮರ್ಜೆನ್ಸಿಗೆ ನಾನು ಏನಾದರೂ ಒಂದು ತೊಗೊಂಡ್ರೂ ಜಾಸ್ತಿ ನಾನು ತೊಗೊಳಕ್ಕೆ ಹೋಗಲ್ಲ, ತೊಗೊಳೋದೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಒಂದು ದಿನ 2 ದಿನ ಇದ್ದಂಗೆ ಎಲ್ಲ ಲೀಸ್ಟ್ ಮಾಡ್ಕೋತೀನಿ ಮಾರ್ಕೆಟ್ಗೆ ಹೋಗೋಕ್ಕೆ, ಏನೇನು ತೊಗೊಂಬರ್ಬೇಕು ಹೇಗೆ ಏನು ಅಂತ. ಅದನ್ನೆಲ್ಲ ನಾನು ತೊಗೊಂಡು ಬಂದಾದಮೇಲೆ ಯಾವ ಥರ ಇಟ್ಕೋತೀನಿ, ಯಾವ ಥರ ಫ್ರೆಶ್ಶಾಗಿ ನಾನು ಸೇವ್ ಮಾಡಿ ಇಟ್ಕೋತೀನಿ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ನಾನು ಇಲ್ಲಿ ಯಾವುದೇ ಬಾಕ್ಸ್ ಆಗಲಿ ಅಂದರೆ ಸ್ಟೋರೇಜ್ ಬಾಕ್ಸ್ ಆಗಲಿ ನಾನು ಯೂಸ್ ಮಾಡಿಲ್ಲ. ಪ್ಲಾಸ್ಟಿಕ್ ಕವರಲ್ಲೇ ಹೇಗೆ ಇಟ್ಕೋಬೇಕು, ಅದನ್ನು ಹೇಗೆ ಫ್ರೆಶ್ಶಾಗಿ ನಾವು ಇಟ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನಾವು ಹೆಣ್ಮಕ್ಳು ಪ್ರತಿದಿನ ಏನಾದರೂ ಒಂದು ಬಳಸ್ತಾನೆ ಇರ್ತೀವಿ. ಅಂದರೆ ನಾವು ಇವಾಗ ಫಾರ್ ಎಕ್ಸಾಂಪಲ್ ಪ್ರತಿದಿನ ನೀರು ಕುಡಿತೀವಿ, ಅದರಿಂದ ಏನು ಅನುಕೂಲ ಆಗುತ್ತೆ? ಇವಾಗ ನಡಿತೀವಿ, ಅದರಿಂದ ಏನು ಅನುಕೂಲ ಆಗುತ್ತೆ? ವಾಕ್ ಮಾಡ್ತೀವಿ, ಅದರಿಂದ ಏನು ಅನುಕೂಲ ಆಗುತ್ತೆ? ಹಾಗೆ ನಾವು ಏನು ತರಕಾರಿ ತಿಂತೀವಿ, ಅದರಿಂದ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ನೋಡಿ, ತುಂಬ ಯೂಸ್ಫುಲ್ ಆಗಿದೆ. ಹಾಗೆ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಹಾಗೆ ಬನ್ನಿ, ಮಾತಾಡ್ತಾ ಇದ್ದರೆ ಮಾತಾಡ್ತಾನೇ ಇದ್ದೀನಿ. ಇನ್ನು ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ವಾ ವಿಡಿಯೋನ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಈ ಥರ ಹೊಸ್ಲಿಗೆಲ್ಲ ರಂಗೋಲಿ ಹಾಕ್ಕೊಂಡೆ. ಇದನ್ನು ಹಾಕೊಳ್ಳೋದ್ರಿಂದ ಏನೋ ಒಂಥರ ಮನೆಗೆ ಒಂದು ಲಕ್ಷಣ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಬೀಟ್ರೂಟ್ ಪಲ್ಯ ಮಾಡ್ಕೊಂಬಿಡೋಣ ತಿಂಡಿಗೆ ಅಂತ ಹೇಳ್ಬಿಟ್ಟು ರಾತ್ರಿಯೇ ಯೋಚನೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನೇನಿಲ್ಲ, ಸಿಂಪಲಾಗಿ ಅಷ್ಟೇ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋದಷ್ಟೇ. ಇನ್ನು ಈ ಬೀಟ್ರೂಟ್ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ, ಏನೆಲ್ಲ ನಮ್ಗೆ ಯೂಸ್ ಆಗುತ್ತೆ ಅನ್ನೋದು ನಮಗಿಲ್ಲಿ ನೋಡೋಣ ಬನ್ನಿ. ಹಾಗೆ ಇದು ಬೀಟ್ರೂಟ್ ತಿನ್ನೋದ್ರಿಂದ ಇದು ರಕ್ತಹೀನತೆಯನ್ನು ನಿವಾರಣೆ ಮಾಡುತ್ತೆ, ಕಬ್ಬಿಣಾಂಶವನ್ನು ಕೂಡ ಯಥೇಚ್ಛವಾಗಿ ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಹಿಮೋಗ್ಲೋಬಿನ್ ಉತ್ಪತ್ತಿಯನ್ನು ಕೂಡ ಹೆಚ್ಚಾಗಿ ಮಾಡುತ್ತೆ. ಹಾಗೆ ಫ್ರೆಂಡ್ಸ್, ಇದು ಹೃದಯಕ್ಕಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೈಟ್ರಿಕ್ ಆಮ್ಲವನ್ನು ಕೂಡ ಇದು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ರಕ್ತನಾಳವನ್ನು ಹಿಗ್ಗಿಸಿ ಹೃದಯದ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡುತ್ತೆ. ಹಾಗೆ ರಕ್ತದ ಒತ್ತಡವನ್ನು ಕೂಡ ಇದು ನಿಯಂತ್ರಣ ಮಾಡುತ್ತೆ. ಹಾಗೆ ನಮ್ಮ ಹೆಣ್ಮಕ್ಳಿಗೆ ಬೇಕಾಗಿರೋ ಅಂಥದ್ದು ಸ್ಕಿನ್ನು ಎಷ್ಟು ಗ್ಲೋ ಆಗಿರಬೇಕು ಅಂತ ಅನ್ಕೋತೀವಲ್ವ, ಹಾಗೆಯೇ ಇದು ಸ್ಕಿನ್ಗೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಮತ್ತು ಮುಖದಲ್ಲಿ ಸೊಕ್ಕು ಬರೋದಾಗಲಿ, ನರಿಗೆ ಬರೋದಾಗಲಿ, ಅಂದರೆ ಸ್ಕಿನ್ ಒಂಥರ ಇದಾಗುತ್ತಲ್ಲ, ನರಿಗೆ ನರಿಗೆ ಥರ ಬರುತ್ತಲ್ಲ, ಅದೆಲ್ಲ ಕಂಟ್ರೋಲ್ ಮಾಡುತ್ತೆ. ಹಾಗೆ ಬೀಟ್ರೂಟ್ ಪೌಷ್ಟಿಕಾಂಶಗಳು ದೇಹದ ವಿವಿಧ ಭಾಗಗಳಿಗೆ ಆಮ್ಲಜನಕವನ್ನು ಕೂಡ ಇದು ಸರಬರಾಜು ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ಇಷ್ಟೆಲ್ಲ ಬೆನಿಫಿಟ್ ಇದ್ಮೇಲೆ ನಾವು ಯಾಕೆ ಪ್ರತಿದಿನ ಒಂದೆರಡೆರಡು ಪೀಸ್ ಆದ್ರೂ ತಿನ್ನಬಾರ್ದು? ಹಾಗೆ ಈ ಥರ ಟೈಮ್ ಸಿಕ್ಕಿದಾಗಲಿ, ವಾರಕ್ಕೆ ಟೈಮ್ ಸಿಕ್ಕಿದಾಗ ಅಂತಲ್ಲ, ಟೈಮ್ ನಾವು ಮಾಡ್ಕೋಬೇಕಷ್ಟೇ. ವಾರಕ್ಕೊಂದು 3 ಸಲಿನೋ 4 ಸಲಿನೋ ಈ ಥರ ಸೈಡ್ ಡಿಶ್ ಆಗಿ ಪಲ್ಯನ ಮಾಡಿಕೊಂಡು ಇಲ್ಲ ಊಟದ ಜೊತೆಗೆ ಹಾಕ್ಕೊಂಡು ತಿಂದರೆ ಎಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ವ. ಹೀಗೆ ಮಾಡೋದ್ರಿಂದ ನಾವು ಹಾಸ್ಪಿಟಲ್ಗೆ ಹೋಗೋ ಅಂಥ ಅವಶ್ಯಕತೆನೇ ಬರಲ್ಲ ಅಲ್ವಾ ಫ್ರೆಂಡ್ಸ್. ಹಾಗೆ ಇದ್ರ ಕಾಂಬಿನೇಷನ್ಗೆ ಬಂದುಬಿಟ್ಟು ರವೆ ರೊಟ್ಟಿ ಹಾಕ್ಕೊಂಬಿಡೋಣ ಅಂತ ಹೇಳಿಬಿಟ್ಟು, ನನಗಂತೂ ಬೀಟ್ರೋಟ್ ಪಲ್ಯ ಜೊತೆ ರವೆ ರೊಟ್ಟಿ ತಿನ್ನೋಕ್ಕಂತೂ ತುಂಬ ಇಷ್ಟಪಡ್ತೀನಿ ನಾನು. ಹಾಗೆ ಈ ಥರ ತವಾ ಇಟ್ಕೊಂಡು ಬಿಸಿ ಮಾಡಿಕೊಂಡು ಚೆನ್ನಾಗಿ ಈರುಳ್ಳಿ ಸವರ್ಕೊಂಬಿಟ್ರೆ, ಅಂದರೆ ಅದನ್ನು ಸೀಟೋದ್ರಿಂದ ಏನಾಗುತ್ತೆ, ರೊಟ್ಟಿ ಕಿತ್ತೋಗೋದಾಗಲಿ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ನೋಡಿ, ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆಗೆ ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಅಂತೂ ನಮ್ಮ ಮನೇಲಿ ತುಂಬ ಅಂದರೆ ತುಂಬಾ ಯೂಸ್ ಮಾಡ್ತೀನಿ. ಹೀಗೆ ಹಾಕ್ಕೊಂಡು ನೋಡಿ, ನಾವು ಯಾವ ಥರ ಬಳಿತೀವೋ ಆ ಥರ ಬರುತ್ತೆ ಅದು. ಇಲ್ಲ ನಿಮ್ಗೆ ಏನಾದರೂ ರೂಢಿ ಇಲ್ಲ ಅಂತಂದರೆ ಬಟರ್ ಪೇಪರ್ ಆಗಲಿ ಇಲ್ಲ ಬಾಳೆದೆಲೆ ಮೇಲಾಗಲಿ ಬಳ್ಕೊಂಡು ಆ ಥರ ಹಾಕೋಬೋದು ನೀವು. ಈ ಥರ ಅದಕ್ಕೆ ಸಿಂಪಲಾಗಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇನ್ನಿದೆಲ್ಲ ಒಂದು ಸ್ವಲ್ಪ ಬೆಂದಾದಮೇಲೆ ಅಂದರೆ ಗೊತ್ತಾಗುತ್ತೆ ನಮಗಲ್ಲಿ ಕಲರ್ ಚೇಂಜ್ ಆಗುತ್ತಲ್ಲ, ಬ್ರೌನ್ ಕಲರ್ ಥರ ಚೇಂಜ್ ಆಗುತ್ತಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದಾಗ ನಾವು ಈ ಥರ ಸುತ್ತ ಬಿಡಿಸ್ಕೊಂಬಿಟ್ಟು ನಿಧಾನಕ್ಕೆ ಎತ್ಕೊಂಡು ಮಡ್ಚಾಕ್ಕೊಳ್ಳೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇದಂತೂ ತುಂಬ ಅಂದರೆ ತುಂಬಾ ಬೀಟ್ರೋಟ್ ಪಲ್ಯ ಚೆನ್ನಾಗಿ ಅಂದರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮಗಂತೂ ತುಂಬಾ ಇಷ್ಟ. ಇನ್ನು ನಾನು ಆಲ್ರೆಡಿ ಹಾಕೋತಾ ಹಾಕೋತಾನೆ ಅಂದರೆ ರೊಟ್ಟಿ ಪ್ರಿಪೇರ್ ಮಾಡ್ತಾ ಮಾಡ್ತಾನೆ ಮಕ್ಳಿಗಾಗಲಿ ಮನೆಯವ್ರಿಗಾಗಲಿ ಹಾಕ್ಕೊಟ್ಬಿಡ್ತೀನಿ. ಬಿಸಿ ಬಿಸಿದೇ ತಿಂದರೆ ಚೆನ್ನಾಗಿರುತ್ತೆ ಇದು, ಆರೋಗ್ಬಿಟ್ರೆ ಅಷ್ಟು ಟೇಸ್ಟಾಗಿರಲ್ಲ. ಹಾಗಾಗಿ ರೊಟ್ಟಿ ಬಳಿತಾ ಬಳಿತಾನೆ ಮಕ್ಳಿಗೂ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತು ಮಾರ್ಕೆಟಿಗೆ ಕೂಡ ಹೋಗಬೇಕಲ್ಲ, ಹಾಗಾಗಿ ಬೇಗನೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡಿಕೊಂಡೆ. ಈ ಥರ ಕ್ವಿಕ್ಕಾಗೂ ಆಗುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಅಂದಮೇಲೆ ನಾವು ಕೂಡ ಫಾಲೋ ಮಾಡಬೇಕಲ್ವ. ಸೊ ನೀವು ಕೂಡ ಫಾಲೋ ಮಾಡ್ತೀರಾ ಅಂತ ಬಯಸ್ತೇನೆ ನಾನು. ನೋಡಿ ಈ ಥರ ಅದೇನಿದೆಯೋ ಎಕ್ಸ್ಟ್ರಾ ನಾವು ಅದನ್ನು ಎತ್ಕೊಂಡ್ಬಿಡ್ಬೇಕು, ಆವಾಗ ಅದು ಕರೆಕ್ಟಾಗಿ ಬರುತ್ತೆ. ಒಂದೇ ಸಮ ರೊಟ್ಟಿ ಒಂದೇ ಇದರಲ್ಲಿ ಲೇಯರಲ್ಲಿ ಬರುತ್ತೆ ಚೆನ್ನಾಗಿ. ಇನ್ನು ಹೀಗೆ ರೊಟ್ಟಿ ಎಲ್ಲ ಹಾಕ್ಕೊಂಡು ಎಲ್ಲರಿಗೂ ಕೂಡ ಹಾಕ್ಕೊಂಡು ನಾನು ಕೂಡ ತಿನ್ಕೊಂಡು ನೋಡಿ, ಈ ಥರ ಬಿಡಿಸ್ಕೊಬೇಕು. ಸುತ್ತ ಈ ಥರ ಬಿಡಿಸ್ಕೊಂಡ್ಬಿಟ್ರೆ, ನಾನಿಲ್ಲೂ ಇನ್ನೊಂದು ವಿಷಯ ಹೇಳಬೇಕು ಫ್ರೆಂಡ್ಸ್, ನಾನಿಲ್ಲಿ ಎಣ್ಣೆನ ಬಳಸಿಲ್ಲ. ಎಣ್ಣೆ ಏನು ರೊಟ್ಟಿಗೆಲ್ಲ ಎಣ್ಣೆ ಹಾಕ್ಕೊಂಡು ತಿನ್ಲಿಕ್ಕೆ ಇಷ್ಟ ಆಗಲ್ಲ. ರೊಟ್ಟಿ ಅಂದರೆ ಹಾಗೆ ಇದ್ದರೆ ಚೆಂದ ಅಲ್ವಾ? ಈ ಥರ ಎಲ್ಲ ಹಾಕ್ಕೊಂಡು ನಾನು ಕೂಡ ತಿಂಡಿ ತಿನ್ಕೊಂಡು, ಈ ಥರ ನಾನು ತಿಂಡಿ ತಿನ್ಕೊಂಡು ಇನ್ನು ಮಾರ್ಕೆಟ್ಗೆ ಹೋಗಿದೆ. ನಾನು ಏನು ಎಡವಟ್ಟು ಮಾಡಿದ್ದೀನಿ ಅಂತ ಅಂದರೆ, ಮಾರ್ಕೆಟ್ಗೆ ಹೋಗಬೇಕಾದಾಗ ಮೊಬೈಲ್ ಚಾರ್ಜರ್ ಹಾಕಿದ್ದೀನಿ, ಅದನ್ನು ತೊಗೊಂಡೇ ಹೋಗಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದೀನಿ. ಅಲ್ಲಿ ಬ್ಯಾಗಲ್ಲಿ ಹೋಗಿ ಹುಡುಕ್ತಾ ಇದ್ದೀನಿ. ಅಯ್ಯೋ ಅಂದ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಹಾಗೆ ತೊಗೊಂಡು ಬಂದೆ ತರಕಾರಿ ಎಲ್ಲ. ತೊಗೊಂಡು ಬಂದಮೇಲೆ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಎಲ್ಲ ನಾವು ಯಾವ ಥರ ಫ್ರೆಶ್ಶಾಗಿ ಇಟ್ಕೋಬೇಕು ಅಂದರೆ, ನೋಡಿ ಈ ಥರ ನಾವು ತೊಗೊಂಡು ಬಂದಿದ ತಕ್ಷಣ ಎಲ್ಲ ಹಾಗಾಗೆ ಸುರ್ಕೊಂಬಿಡೋದು, ಹಾಗಾಗೆ ಇಟ್ಕೊಂಬಿಟ್ರೆ ಅದು ಚೆನ್ನಾಗಿರಲ್ಲ, ಅದು ಸ್ಟೋರ್ ಮಾಡೋಕ್ಕೂ ಆಗಲ್ಲ. ಶುಂಠಿನೂ ಅಷ್ಟೇ, ಈರುಳ್ಳಿ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಇಟ್ಕೊಂಡ್ರೆ ತುಂಬ ಫ್ರೆಶ್ಶಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ, ಬೇಗ ಕ್ವಿಕ್ಕಾಗೂ ಮಾಡ್ಕೋಬೋದು. ಅಂದರೆ ಕೈಗೂ ಅಷ್ಟೇ, ನಾವು ಎತ್ಕೋಬೇಕಾದಾಗ ಕ್ಲೀನಾಗಿ ಸಿಗುತ್ತಲ್ವ ಅದು. ಇನ್ನು ಹಾಗೆ ಜೋಳ ಕೂಡ ತೊಗೊಂಡು ಬಂದಿದ್ದೆ, ಏನಾದರೂ ಸ್ನ್ಯಾಕ್ಸ್ ಮಾಡೋಕ್ಕಾಗಲಿ, ಇಲ್ಲ ಮಕ್ಕಳು ಲಂಚ್ ಬಾಕ್ಸ್ ಏನೇನು ವೆಡ್ನೆಸ್ಡೇಯಿಂದ ಅಂದರೆ ಬುಧವಾರದಿಂದ ಮಕ್ಕಳು ಸ್ಕೂಲ್ ಕೂಡ ಸ್ಟಾರ್ಟ್ ಆಗುತ್ತಲ್ವ, ಹಾಗೆ ಆಪಲ್ ಮತ್ತು ದಾಳಿಂಬೆ ತೊಗೊಂಡು ಬಂದೆ. ಇನ್ನು ನೋಡಿ ಇಲ್ಲಿ ನೋಡಿ, ಮೆಣಸಿನ್ಕಾಯಿನ ಈ ಥರ ತೊಟ್ಟು ಬಿಡಿಸ್ಕೊಂಡು ಮಾಮೂಲಿ ಬಾಕ್ಸ್ಗೆ ಹಾಕಿಟ್ಕೊಂಡ್ಬಿಟ್ರೆ, ಅಂದರೆ ಅದು ನಾವು ಕೇಕ್ ತೊಗೊಂಡಿದ್ದದು ಬಾಕ್ಸು, ಅದೇ ಬಾಕ್ಸಿಗೆ ಹಾಕಿ ನಾನು ಇಟ್ಕೊಂಡ್ಬಿಡ್ತೀನಿ. ಯಾಕೆ ಇರೋದಲ್ಲೇ ಯೂಸ್ ಮಾಡ್ಕೋಬೇಕಲ್ವ, ಜಾಸ್ತಿ ಖರ್ಚು ಮಾಡೋದು ಎಲ್ಲ ಬೇಡ ಅಲ್ವಾ ಅಂತ ನನ್ನ ಒಪಿನಿಯನ್ ಅಷ್ಟೇ. ನಾನು ಇನ್ನು ಇಲ್ಲೇನು ಸ್ಟೋರೇಜ್ ಬಾಕ್ಸ್ ಆಗಲಿ ಅದು ಇದು ಆಗಲಿ ನಾನೇನು ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ, ಸಿಂಪಲಾಗಿರುತ್ತೆ ಅಂತಲೇ ಹೇಳ್ಬೋದು. ಏನು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಬಳಸ್ತೀನಿ ಅಷ್ಟೇ ನಾನು. ಏನು ತುಂಬ ಅಂದರೆ ತುಂಬಾ ಏನಾದರೂ ಎಮರ್ಜೆನ್ಸಿ ಬೇಕೇ ಬೇಕು, ಅದರಿಂದ ಇದ್ದರೆ ಆಗೋದೇ ಇಲ್ಲ ಅನ್ನೋದು ಮಾತ್ರ ಅಷ್ಟೇ ನಾನು ತೊಗೊಳ್ಳೋದು. ಇನ್ನು ನೋಡಿ ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಬೇಕು ಅಂದಾಗ ಅದು ಯೂಸ್ ಆಗುತ್ತೆ ಅಷ್ಟೇ. ಇನ್ನು ತರಕಾರಿಗಳಲ್ಲಿ ಏನಾದರೂ ಜಾಸ್ತಿ ನೀರಿದ್ದರೆ ಫ್ರೆಂಡ್ಸ್, ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನೇನಿಲ್ಲ ಹಾಗೆ ಎತ್ತಿಟ್ಬಿಡ್ತೀನಿ. ಹಾಗೆ ಎತ್ತಿಡೋದ್ರಿಂದ ನೋಡ್ತೀನಿ ನಾನು, ಅದನ್ನು ಚೆಕ್ ಮಾಡ್ತೀನಿ. ನೀರಿದ್ದರೆ ಒಂದು ಬಟ್ಟೆ ಒಣ ಬಟ್ಟೆ ತೊಗೊಂಡು ಒರೆಸಿ ಇಟ್ಕೊಂಬಿಟ್ರೆ, ಡಬಲ್ ಕವರ್ ಹಾಕಿ ಇಟ್ಕೊಂಬಿಟ್ರೆ ಫ್ರೆಶ್ಶಾಗಿ ಅಂದರೆ ಫ್ರೆಶ್ ಆಗಿರುತ್ತೆ. ಇನ್ನು ಈ ಪುದೀನ ಸೊಪ್ಪಾಗಲಿ ಈ ಥರ ಎಲ್ಲ ಒದ್ರುಕೊಂಬಿಡ್ಬೇಕು. ಏಕೆಂದರೆ ಪಾಪ ಅವರು ರೈತರು ಏನು ಮಾಡ್ತಾರೆ, ಎಲ್ಲ ಸೇರಿಸಿ ಕಟ್ಬಿಟ್ಟಿರ್ತಾರಲ್ವ, ಹಾಗಾಗಿ ನಾವು ಅದನ್ನು ಫ್ರೆಶ್ಶಾಗಿ ಇಟ್ಕೋಬೇಕು. ಇಲ್ಲಿ ನಿಂಬೆಹಣ್ಣು ಕೂಡ ಅಷ್ಟೇ, ಒಂದು ಬಾಕ್ಸ್ಗೆ ಹಾಕಿ ಇಡೋದ್ರಿಂದ ತುಂಬ ದಿನವೇ ಬರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಏನು ಇದಾಗಲ್ಲ. ಇನ್ನು ನಾನು ಅಲ್ಲಿ ಕವರ್ಗೆ ಹಾಕಿಟ್ನಲ್ಲ, ಅದನ್ನು ದೇವ್ರ ಪಾತ್ರೆ ತೊಳಿಲಿಕ್ಕೆ ಯೂಸ್ ಮಾಡ್ತೀನಿ. ಇನ್ನು ಇಷ್ಟು ಬಾಕ್ಸ್ಗೆ ಹಾಕಿಟ್ಕೊಂಡೆ ಅಂದರೆ ಡೈಲಿ ಒಂದು ಲೆಮನ್ ಜ್ಯೂಸ್ ಆಗಲಿ, ಇಲ್ಲಾಂದರೆ ನಿಂಬೆಹಣ್ಣು ಇದು ಏನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ಗಾಗಲಿ, ಎಲ್ಲದಕ್ಕೂ ಜಾಸ್ತಿ ನಾನು ನಿಂಬೆಹಣ್ಣು ಯೂಸ್ ಮಾಡ್ತಾನೇ ಇರ್ತೀನಿ. ಹಾಗಾಗಿ ಆ ಥರ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ, ತುಂಬ ಫ್ರೆಶ್ ಆಗಿರುತ್ತೆ. ಇನ್ನು ನಾಟಿ ಕೊತ್ತಂಬರಿ ಸೊಪ್ಪಂತೂ 2 ಕಟ್ಟು ತೊಗೊಂಬಿಟ್ಟೆ ನಾನು. ಬರೀ ಕಟ್ಟು ಅಲ್ಲ 10 ರೂಪಾಯಿ ಇತ್ತು ಅಷ್ಟೇ, ಫ್ರೆಶ್ ಆಗಿತ್ತು. ಇಲ್ಲಿ ತೊಗೊಂಡ್ರೆ 40 ರೂಪಾಯಿ 50 ರೂಪಾಯಿ ಹೇಳ್ತಾರೆ ಇಲ್ಲಿ ನಾವಿರೋ ಕಡೆ. ಅದೇನಪ್ಪ ಇಷ್ಟು ಕಾಸ್ಟ್ಲಿ ನಾನು ಎಲ್ಲೂ ನೋಡಲಿಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಡಿಮ್ಯಾಂಡ್ ಮಾಡ್ತಾರೆ ಇಲ್ಲಿ.
ಇನ್ನು ಪುದೀನ ಸೊಪ್ಪು ಅಷ್ಟೇ ಕಟ್ಟ 5 ರೂಪಾಯಿ ಅಲ್ಲಿ. ಇಲ್ಲಿ ನಾನು ಜಾಸ್ತಿ ತೊಗೊಂಡಿಲ್ಲ ಪುದೀನ ಸೊಪ್ಪನ್ನ, ಹಾಗಾಗಿ ನಂಗೆ ಅದು ಪುದೀನ ರೈಟ್ ಗೊತ್ತಿಲ್ಲ. ಇನ್ನು ಈ ಥರ ಎಲ್ಲ ನಾವು ಬಿಡಿಸಿ ಎಲ್ಲ ಕ್ಲೀನಾಗಿ ಆ ಡಸ್ಟೆಲ್ಲ ಉದುರ್ಬಿಟ್ಟು ಕ್ಲೀನಾಗಿ ಜೋಡಿಸಿ ಇಟ್ಕೊಂಬಿಟ್ರೆ ಒಂದು 15 ದಿನ 10 ದಿನ ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ಎಲ್ಲ ಥರದ್ದು ಸೊಪ್ಪು ಕೂಡ ನಾನು ತೊಗೊಂಬಂದ್ಬಿಟ್ಟಿದ್ದೀನಿ. ಅಂದರೆ ಪಾಲಕ್ ಆಗಲಿ, ಸಬ್ಸಿಗೆ ಆಗಲಿ, ಕೀರೆ ಸೊಪ್ಪಾಗಲಿ ಎಲ್ಲನೂ ನಾನು ಇದೇ ಥರನೇ ಬಿಡಿಸಿ ಇಟ್ಕೊಂಬಿಡ್ತೀನಿ. ಈ ಥರ ಬಿಡಿಸಿ ಇಟ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂದರೆ ಫ್ರೆಶ್ ಆಗಿರುತ್ತೆ. ನಾವು ಕಾಸು ಕೊಟ್ಟು ತೊಗೊಂಡು ಬಂದಿರ್ತೀವಿ, ಅದನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕಲ್ವ. ಸುಮ್ಮನೆ ನಾವು ಹೇಗೇಗೋ ಇಟ್ಬಿಟ್ಟು ಅದನ್ನು ವೇಸ್ಟ್ ಮಾಡಿದ್ರೆ, ಬಿಸಾಕಿದ್ರೆ ಎಷ್ಟು ಹೊಟ್ಟೆ ಉರಿತಾ ಇರುತ್ತೆ. ಆ ಥರ ಎಲ್ಲ ಯಾಕೆ ಮಾಡಬೇಕು? 1 ರೂಪಾಯಿ ದುಡಿಯೋಕ್ಕೂ ತುಂಬ ಕಷ್ಟ ಅಲ್ವಾ ಇವಾಗಿನ ಇದರಲ್ಲಿ. ಹಾಗಾಗಿ ನೋಡಿ ಈ ಥರ ಡಬಲ್ ಕವರ್ ಹಾಕಿ ಇಟ್ಕೊಂಬಿಡ್ತೀನಿ, ಚೆನ್ನಾಗಿರುತ್ತೆ. ಇನ್ನು ಪಾಲಕ್ ಸೊಪ್ಪಾಗಲಿ ಎಲ್ಲ ಸೊಪ್ಪು ಹಾಗೆ ಮಾಡೋದು, ಇನ್ನು ಕರ್ಬೇವಿನ ಸೊಪ್ಪಾಗಲಿ ಪ್ರತಿಯೊಂದನ್ನು ಕವರ್ಗೆ ಹಾಕಿ ನಾನು ಇಟ್ಕೊಳ್ಳೋದು. ಇನ್ನು ಏನಂತ ಅಂದರೆ ಈ ಥರ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ಈ ಥರ ಎಲ್ಲ ಡಸ್ಟೆಲ್ಲ ಬಿಸಾಕೋದ್ರಿಂದನೂ ಅಷ್ಟೇ. ಇನ್ನು ಅದು ವೇಸ್ಟೇಜ್ ಅಂತೂ ಬಿಸಾಕೋಕ್ಕೆ ಹೋಗಬೇಡಿ. ಅದನ್ನು ಒಂದು ಬಕೆಟಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಮಣ್ಣು ಏನಾದರೂ ಇದ್ದರೆ, ಅಂದರೆ ನೀವೇನಾದರೂ ಗಿಡ ಏನಾದರೂ ಹಾಕಿದರೆ, ಪಾಟ್ಸಲ್ಲಿ ಏನಾದರೂ ಗಿಡ ಏನಾದರೂ ಹಾಕಿದರೆ ಸ್ವಲ್ಪ ಮಣ್ಣಿನ ಜೊತೆ ಅದನ್ನು ಕೂಡ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ಟು ಒಂದು ವಾರ ಒಂದು 10 ದಿನ ಒಂದೊಂದು ಸ್ವಲ್ಪ ಪ್ರತಿದಿನ ಒಂದೊಂದು ಜಗ್ಗು ನೀರು ಹಾಕ್ಕೊಂಡು ಬಂದರೆ ಚೆನ್ನಾಗಿ ಕೊಳ್ತಿರುತ್ತೆ, ಅದು ಮಣ್ಣಿನ ಜೊತೆ ಚೆನ್ನಾಗಿ ಬೆರ್ತಿರುತ್ತೆ. ಆಗೆಲ್ಲ ಒಂದು ಏನಾದರೂ ಒಂದು ಕಬ್ಬಣದ್ದು ಲಾಡೇನಾದರೂ ಇದ್ದರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗಿಡಕ್ಕೂ ಕೂಡ ಗೊಬ್ಬರದ ಥರ ಯೂಸ್ ಮಾಡ್ಬೋದು. ಏಕೆಂದರೆ ಇಲ್ಲಿ ಗೊಬ್ಬರ ಕೆ ಜಿನೇ 150 ರೂಪಾಯಿ ಹೇಳ್ತಾರೆ, ಅದು ಪ್ಯಾಕೆಟು, ಅದು ಪ್ಯೂರ್ ಕ್ಲಿಯರಾಗಂತೂ ಇರಲ್ಲ. ಇನ್ನು ಹಾಗೆ ಓನರ್ ಆಂಟಿ ಅವರ ತಂಗಿ ಕೂಡ ಬಂದಿದ್ರಂತೆ, ಅವರು ಕೂಡ ಮನೆ ನೋಡ್ತಾಯಿದ್ರು. ಹಾಗೆ ಅವ್ರ ಜೊತೆನೂ ಮಾತಾಡಿಕೊಂಡು ಹಾಗೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ಅವ್ರ ಜೊತೆನೂ ಕೂಡ ಹಾಗೆ ಮಾತಾಡ್ತಾ ಇದ್ದೆ, ಏನೋ ಅಂದ್ಕೋಬೇಡಿ. ಈ ಥರ ಅವರು ಕೂಡ ಆಮೇಲೆ ಬರ್ತೀನಿ ಕೆಲಸ ಮಾಡು ಅಂತ ಅವರು ಕೂಡ ಹೊರಟರು. ಈ ಥರ ಪಾಲಕ್ ಸೊಪ್ಪು ಕೂಡ ಅಷ್ಟೇ ಎಲ್ಲ ಕ್ಲೀನಾಗೆ ನೋಡಿ ಈ ಥರ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಬಿಟ್ರೆ ನಮಗೆ ಬೆನಿಫಿಟ್ ಅಲ್ವಾ. ಹಾಗೆ ನಾನು ಏಂತಕ್ಕೆ ಆ ಕಡೆ ಆ ಕಡೆ ನೋಡ್ತಾ ಇದ್ದೀನಿ ಅಂತ ಅಂದರೆ, ಅಮರನ್ ಮೂವಿ ಹಾಕಿದ್ರು, ಅಂದರೆ ಡಬ್ಬಿಂಗ್ ಮೂವಿ ಅಮರನ್ ಹಾಕಿದ್ರು, ಆರ್ಮಿದದು. ಆ ಫಿಲಮ್ನ ನಾನು ಎಷ್ಟು ಸಲ ನೋಡಿದ್ರೂ ಬೇಜಾರಾಗಲ್ಲ. ಹಾಗೆ ನನಗೂ ಒಂದು ಆಸೆ ಇದೆ, ನನಗಿಬ್ಬರು ಗಂಡು ಮಕ್ಕಳಿದ್ದಾರೆ, ಸೊ ಇಬ್ಬರಲ್ಲಿ ಒಬ್ಬರನ್ನಾದ್ರು ನಾನು ಆರ್ಮಿಗೆ ಸೇರಿಸಬೇಕು ಅಂತ ತುಂಬ ಅಂದರೆ ತುಂಬಾ ಅವ್ರು ಹುಟ್ಟಿದಾಗಲೇ ನಾನು ಡಿಸೈಡ್ ಮಾಡ್ಕೊಂಬಿಟ್ಟೆ. ಇಬ್ಬರಲ್ಲಿ ಒಬ್ಬರನ್ನಾದರೂ ಕೂಡ ನಾವು ಆರ್ಮಿಗೆ ಸೇರಿಸಲೇಬೇಕು. ಏಕೆ ಅಂದರೆ ಎಲ್ಲರ ಪಾಪ ನಾವು ಇಷ್ಟು ನೆಮ್ಮದಿಯಾಗಿದ್ದೀವಿ ಅಂತ ಅಂದರೆ ಅವರೇ ಕಾರಣ ಅಲ್ವಾ. ಹಾಗೆ ನನ್ನ ಮಕ್ಳಿಗೂ ಒಂದು ಹೆಸರಾಗಲಿ, ನನಗೂ ಕೂಡ ನಮಗೂ ಕೂಡ ಒಂದು ನಾವು ಕೂಡ ಬದುಕ್ತಾ ಇದ್ದೀವಿ ಸೊಸೈಟಿಲಿ, ನಾವು ಕೂಡ ದೇಶಕ್ಕೆ ಏನಾದರೂ ಒಂದು ಸೇವೆ ಅನ್ನೋದನ್ನು ಸಲ್ಲಿಸಲೇಬೇಕು ಅಂತ ಹೇಳಿ ಇಬ್ಬರಲ್ಲಿ ಒಬ್ರನ್ನೂ ಖಂಡಿತವಾಗ್ಲೂ ನಾನು ಆರ್ಮಿಗೆ ಹಾಕೇ ಹಾಕ್ತೀನಿ. ಇದು ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು. ಇನ್ನು ಈ ಸೇವಂತಿಗೆ ಹೂವನ್ನು ಅಷ್ಟೇ, ಕೆಜಿ ಬರೀ ಒಂದು 40 ರೂಪಾಯಿ ಇತ್ತು. ಇಲ್ಲಿ 100 ಗ್ರಾಮೇ 60 ರೂಪಾಯಿ ಹೇಳ್ತಾರೆ. ಸೀರಿಯಸ್ಸಾಗಿ ಯಪ್ಪ ಅನ್ನಿಸ್ಬಿಡುತ್ತೆ. ನಾನು ಹಾಗೆ ಬರ್ತಾ ಹೇಗೆ 100 ಗ್ರಾಮು ಅಂತ ಕೇಳಿದೆ, ಅವ್ರು 60 ರೂಪಾಯಿ ಅಂತ ಹೇಳಿದ್ರು. ನೋಡಿ ಎಷ್ಟು ಲಾಭ ಇಟ್ಟಿದ್ದಾರೆ. ಅಲ್ಲಿಗೆ ಕೆ ಜಿಗೆ 100 ಗ್ರಾಮಿಗೆ 60 ರೂಪಾಯಿ ಅಂದರೆ ಕೆ ಜಿಗೆ 600 ರೂಪಾಯಿ ಆಗೋಯ್ತು ಫ್ರೆಂಡ್ಸ್. ಅಲ್ಲಿ ಮಾರ್ಕೆಟಲ್ಲಿ ನೋಡಿದ್ರೆ 40 ರೂಪಾಯಿ. ನೀವೇ ಯೋಚನೆ ಮಾಡಿ, ನಾನು ಯಾಕೆ ಇಷ್ಟು ಕಷ್ಟಪಟ್ಕೊಂಡು ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಅನ್ನೋದು ಇದೇ ಉದ್ದೇಶಕ್ಕೆ. ಸುಮ್ಮನೆ ಏನೋ ಒಂದು 100 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಇಟ್ಕೊತಾರೆ, ಬಟ್ ಈ ಥರ ಇಟ್ಕೋತಾರ, ಅಯ್ಯಯ್ಯಪ್ಪ ಅನ್ನಿಸ್ಬಿಡ್ತು. ಏಕೆಂದರೆ ನಾನು ಕೂಡ ಅಂಗಡಿ ಇಟ್ಟಿದ್ದೆ. ಅಂಗಡೀಲಿ ಪ್ರಾವಿಷನ್ ಸ್ಟೋರ್ ಇಟ್ಟಿದ್ದಾಗ ನಾನು ಹೂವು ಆಗಲಿ, ಪೂಜೆ ಸಾಮಾನಾಗಲಿ, ತರಕಾರಿ ಆಗಲಿ ಪ್ರತಿಯೊಂದು ಕೂಡ ಸೇಲ್ ಮಾಡ್ತಾಯಿದ್ದೆ. ಬಟ್ ನಾನು ಇಷ್ಟೆಲ್ಲ ಲಾಭ ಇಟ್ಕೋತಾ ಇರಲಿಲ್ಲ. ಏನೋ ಒಂದು 100 ರೂಪಾಯಿ, 150 ರೂಪಾಯಿ ಲಾಭ ಇಟ್ಕೊಂಡು ಮಾರ್ತಾಯಿದ್ವಿ ಅಷ್ಟೇ. ಅಲ್ಲೇನಾದರೂ 40 ರೂಪಾಯಿ ಇದ್ದರೆ ನಾವಿಲ್ಲಿ 100 ಗ್ರಾಮ್ ಅದು ಮಿಕ್ಸು, ಅದಲ್ಲಿ ರೋಸು ಕೂಡ ಸೇರಿಸಿ 100 ಗ್ರಾಮ್ 20 ರೂಪಾಯಿ ಥರ ಮಾರ್ತಾ ಇದ್ದಿದ್ದು. ಬಟ್ ಇಲ್ಲಿ 100 ಗ್ರಾಮ್ 60 ರೂಪಾಯಿ ಮಾರ್ತಾರೆ. ಅಯ್ಯೋ ರಾಮ ರಾಮ ಅನ್ನಿಸ್ಬಿಡ್ತು. ಹಾಗೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಫ್ರೆಶ್ ಆಗಿರುತ್ತೆ. ಒಂದು 15 ದಿನ 20 ದಿನ ಆದರೂ ಕೂಡ ಹೂವು ಏನಂದರೆ ಏನೂ ಆಗಲ್ಲ. ನಾವೇನು ಮಾಡಬೇಕು ಅಂತಂದರೆ, ಆ ಹೂವನ್ನ ತರಬೇಕಾದಾಗ ನೀರಾಗಿರೋ ಹೂವನ್ನ ತರಬಾರ್ದು, ಸ್ವಲ್ಪ ಡ್ರೈ ಆಗಿರೋ ಹೂವನ್ನ ನೋಡ್ಕೊಂಡು ತಗೊಂಬರ್ಬೇಕು. ಇನ್ನು ರೋಸ್ ಕೂಡ ಅಷ್ಟೇ, ಬರೀ ಕೆಜಿ 30 ರೂಪಾಯಿ ಇತ್ತು ಅಷ್ಟೇ. ನನಗಂತೂ ಖುಷಿ ಆಗೋಯ್ತು. ಅಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಒಂದು 100 ರೂಪಾಯಿ ಒಳಗಡೆನೇ ಇರುತ್ತೆ, ಬಟ್ ಇಲ್ಲೇ ಜಾಸ್ತಿ ರೈಟ್ ಹೇಳ್ತಾರೆ. ಇನ್ನೆಲ್ಲ ಕೂಡ ರೆಡಿ ಮಾಡ್ಕೊಂಡು ಎಲ್ಲ ಜೋಡಿಸ್ಕೊಂಡು ಅಷ್ಟೊತ್ತಿಗೆ ಆಲ್ರೆಡಿ ಟೈಮ್ ಹಾಗೇ ಹೋಗ್ಬಿಟ್ಟಿತ್ತು. ಮತ್ತು ಮಧ್ಯಾಹ್ನ ಊಟಕ್ಕೆ ಆಲ್ರೆಡಿ ಟೈಮ್ ಹಾಗೇ ಹೋಗಿತ್ತಲ್ಲ ಅಂತ ಹೇಳಿ ಮೊಟ್ಟೆ ಇತ್ತು 4 ಮೊಟ್ಟೆ ಸಾಂಬಾರು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಣ್ಣೆ, ಸಾಸಿವೆ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪಿನ ಪುಡಿ ಎಲ್ಲ, ಅಂದರೆ ಕಲ್ಲುಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ಸ್ಪೂನ್ ಆಗೋಷ್ಟು ಹಸಿ ಮಸಾಲೆ ಪೌಡರ್ನ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಮಟನ್ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗೆಲ್ಲ ಕುದ್ಮೇಲೆ ಒಂದು ಮಿಕ್ಸ್ ಕೊಟ್ಟಾದಮೇಲೆ ಅಲ್ಲಿ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಆವಾಗ ಸ್ವಲ್ಪ ಹಾಕಿದ್ದೆ, ಇವಾಗ ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಇನ್ನು ಈ ಮೊಟ್ಟೆ ಬಿಡಬೇಕಾದಾಗ್ಲಂತೂ ನಿಧಾನಕ್ಕೆ, ಅಂದರೆ ಕಡಿಮೆ ಉರಿ ಮಾಡಿಕೊಂಡು ಮೊಟ್ಟೆನ ಬಿಡಬೇಕು. ಆವಾಗ ಅದು ಕಲಸೋಗಲ್ಲ, ಅಂದರೆ ಮೊಟ್ಟೆ ಒಡೆಯೋಲ್ಲ, ನಾವು ಹೇಗೆ ಬಿಟ್ಟಿರ್ತೀವೋ ಹಾಗೇ ಇರುತ್ತೆ. ಆಮೇಲೆ ಅದನ್ನು ಬಿಟ್ಟಿದ ತಕ್ಷಣ ನಾವು ಕೈ ಆಡ್ಲಿಕ್ಕೆ ಹೋಗ್ಬಾರ್ದು, ಅಂದರೆ ಸೌಟು ಹಾಕೋಕ್ಕೆ ಹೋಗಬಾರ್ದು. ಹಾಗೆ ಬಿಟ್ಬಿಡ್ಬೇಕು ಒಂದು 10 ನಿಮಿಷ. ಹಾಗೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಹಾಗೆ ಬಿಟ್ಟರೆ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡೆ. ಇಲ್ಲಿ ನೋಡಿ ಇವಾಗ ಲಿಡ್ ಕ್ಲೋಸ್ ಮಾಡಿದ್ನಲ್ಲ, ಹಾಗೆ ತೆಗ್ದೆ ನೋಡಿ ನಾವು ಹೇಗೆ ಹಾಕಿರ್ತೀವೋ ಹಾಗೆ ಇರುತ್ತೆ. ಇದಂತೂ ದೋಸೆಗೆ, ಚಪಾತಿ, ಪೂರಿಗಂತೂ ಸೂಪರಾಗಿ ಅಂದರೆ ಸೂಪರಾಗಿರುತ್ತೆ. ನಾನು ನೋಡ್ತಾ ಇದ್ರೆ ಬಾಯಿ ನೀರು ಬರ್ತಾಯಿದೆ.
ನಾನು ಬರೀ ಅನ್ನ ಒಂದು ಮಾಡ್ಕೊಂಡಿದ್ದೆ ಅಷ್ಟೇ, ಏಕೆಂದರೆ ಟೈಮ್ ಸಿಕ್ಕಿರಲಿಲ್ಲ. ಇನ್ನು ಬೆಳಗ್ಗೆನೂ ಕೂಡ ರೊಟ್ಟಿ ಹಾಕ್ಕೊಂಡಿದ್ನಲ್ಲ ಅಂತ ಹೇಳಿಬಿಟ್ಟು ಇನ್ನು ನಾನು ಅನ್ನ ಅಂತೂ ಪಾತ್ರೆಯಲ್ಲೇ ಮಾಡ್ಕೊಳ್ಳೋದು, ಬಸ್ದು ಬಿಟ್ಟೆ ನಾನು ಅನ್ನ ಮಾಡ್ಕೊಳ್ಳೋದು. ಇದು ಮಾಡೋದ್ರಿಂದ ಏನು ಬೆನಿಫಿಟ್ ಅಂದರೆ ನಮಗೆ ಕಾಲು, ಕೈ, ಕೀಲು, ಮೂಳೆ ಎಲ್ಲ ನೋವು ಬರುತ್ತಲ್ಲ, ಅದೆಲ್ಲ ಇದೇ ಪ್ರಾಬ್ಲಮಿಂದ. ನಾವು ಅರ್ಜೆಂಟ್ಗೆ ಟೈಮ್ ಇಲ್ಲ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡಿಬಿಡ್ತೀವಿ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಕೂಡ ಅಷ್ಟೇ ಒಂದೆರಡು ಮೂರು ತಿಂಗಳು ಟ್ರೈ ಮಾಡಿ, ಅದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಅನ್ನ ಬಸ್ದುಬಿಟ್ಟು ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರೋಸೆಲ್ಲ ತೊಗೊಂಡು ಬಂದಿದ್ನಲ್ಲ, ಇನ್ನು ಸೋಮವಾರಕ್ಕೆಲ್ಲ ಹೂವೆಲ್ಲ ಕಟ್ಟಿಟ್ಕೊಂಬಿಡೋಣ, ಸುಮ್ಮನೆ ಕೂತಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನೂ ಆಲ್ರೆಡಿ ಆಗಿತ್ತು. ಸೋಮವಾರಕ್ಕೆ ಅಂತಲೇ ಅಲ್ಲ, ಈ ಥರ ಕಟ್ಟಿಟ್ಕೊಂಬಿಟ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ಟಿಟ್ಕೊಂಬಿಟ್ರೆ ಆರಾಮಾಗಿ ನಮ್ಗೆ ಯಾವಾಗ ಬೇಕೋ ಆ ಥರ. ನಾನಿಲ್ಲಿ ಕಟ್ ಮಾಡಿ ಕೂಡ ಇಟ್ಕೊಂಬಿಟ್ಟಿದ್ದೀನಿ, ಬೇಗ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು, ಪಟ್ ಅಂತ ಸಿಗುತ್ತೆ ಕೈಗೆ ಅಂತ ಹೇಳ್ಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಬಿಡ್ತೀನಿ. ಏಕೆ ಡೈರೆಕ್ಟಾಗಿ ಹಾಗೆ ತೊಗೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಮುಡಿಸ್ಬೋದು ಅಂತ ಹೇಳಿ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ಬೇಗ ಕ್ವಿಕ್ಕಾಗಿ ಕೆಲಸ ಮುಗಿಯುತ್ತೆ ಅಂತ ಅಷ್ಟೇ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನೋಡಿ, ಈ ಥರ ಎಲ್ಲ ಕಟ್ಟಿ ಆರಿಸಿ ಎಲ್ಲ ಕ್ಲೀನಾಗಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Take care. Bye.